ಹಣ ವಸೂಲಿಗೆ ನಿಂತ ಪಿಡಿಒ ಅಧ್ಯಕ್ಷರಿಗೂ don't care, ಸದಸ್ಯರಿಗೂ don't care. ಮೇಲಧಿಕಾರಿಗಳಿಗೆ ದುಡ್ಡು ಕೊಟ್ಟರೆ ನಾವು ಕೆಲಸ ಮಾಡಲು ಸಾಧ್ಯ ಎಂಬ ದರ್ಪದಲ್ಲಿ ಇರುವ ಅಗ್ಗುಂದ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಂಜುಳಾ ಪಿಡಿಒ ಮಂಜುಳಾ ಹಣ ಕೇಳುತ್ತಿರುವ ವಿಡಿಯೋ ವೈರಲ್. 15ನೇ ಹಣಕಾಸು ಯೋಜನೆಯಲ್ಲಿ ಸದಸ್ಯರುಗಳು ಕೆಲಸ ನಿರ್ವಹಿಸಿದಾಗ ಅವರಿಗೆ 10% ಕಮಿಷನ್ ಮುರಿದುಕೊಂಡು ಹಣ ನೀಡಿರುತ್ತಾರೆ ಎಂಬ ಆರೋಪ. ಅದೇ ರೀತಿ ಖಾತೆ ಬದಲಾವಣೆ ಮತ್ತು ಈ ಸ್ವತ್ತು ನೀಡುವುದಕ್ಕೆ ಜನರಿಂದ ಹಣವನ್ನು ಕೇಳುತ್ತಾರೆ. ಹಣ ಕೊಡದ ಕಾರಣ ಕೆಲಸವನ್ನು ನಿಧಾನವಾಗಿ ಮಾಡುತ್ತಿರುತ್ತಾರೆ. ಈ ಬಗ್ಗೆ ಸದಸ್ಯರುಗಳಿಗೆ ಸಾರ್ವಜನಿಕರು ಮಾಹಿತಿ ನೀಡಿರುತ್ತಾರೆ. ಅದೇ ರೀತಿ MGNREGA ಯೋಜನೆಯಲ್ಲಿ ಬಿಲ್ ಸಾಮಗ್ರಿ ದನದ ನಂತರ ಕೊಟ್ಟಿಗೆ ಫಲಾನುಭವಿಗಳಿಂದ ಹಣವನ್ನು ಪಡೆದುಕೊಂಡಿರುತ್ತಾರೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಮೇಲಾಧಿಕಾರಿಗಳಿಗೆ ತಿಳಿಸಿದರೂ ಕೂಡ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಏಕೆ ಅವರಿಗೂ ಇವರು ವಸೂಲಿ ಮಾಡುವ ಹಣದಲ್ಲಿ ಪಾಲಿದೆಯಾ? ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಎಷ್ಟು ಪಾಲು ಎಂಬುವ ಪ್ರಶ್ನೆ ಸಾರ್ವಜನಿಕರದು. ಇಷ್ಟಲ್ಲದೆ ದಲಿತ ಗ್ರಾಮ ಪಂಚಾಯಿತಿ 10 ಜನ ಸದಸ್ಯರಿಗೂ ಗೌರವ ನೀಡದೆ ವರ್ತಿಸುತ್ತಿದ್ದಾರೆ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಲಿಖಿತ ದೂರನ್ನು ನೀಡಿರುತ್ತಾರೆ. ಇಷ್ಟಾದರೂ ಇವರ ಮೇಲೆ ಕ್ರಮ ತೆಗೆದುಕೊಳ್ಳುವಲ್ಲಿ ಸರ್ಕಾರ ಹಾಗೂ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
ಹಾಂ,
ನಾನು ಹೇಳ್ತೀನಿ.
ನಾನು ಈ ಖಾತಾನೇ ಮಾಡಿಸಲ್ಲ ಬಿಟ್ಟು.
ಅದಕ್ಕೆ ನೋಡಿ ಹೇಳಿ ಇಂದಿದ್ದು ಮತ್ತೆ.
ಅಲ್ಲ, ಹಂಗೆ ಹೇಳ್ಬಿಟ್ರೆ ಹೆಂಗೆ? ಎಷ್ಟು ಕೇಳೋದು ನಾವು, ಎಷ್ಟು ಹೇಳೋದು? ನಮ್ಮ ಕೆಂಚಮ್ಮನವ್ರಿಗೆ 2-2 ಸಾವಿರ ರೂಪಾಯಿ ಕೊಟ್ಟಿದ್ದು ಒಂದು ಈ ಖಾತಾ ಮಾಡೋಕ್ಕೆ.
ಹ್ಞೂ. ಖಾತೆ ಪ್ಲಸ್ ಈ ಸ್ವತ್ತು ಎರಡು.
ಒಂದೇ ಒಂದೇ ದಿವಸಕ್ಕೆ ಎಲ್ಲರೂ ಕೂತ್ಕೊಂಡು
ಈ ಸ್ವತ್ತು ಪ್ಲಸ್ ಖಾತೆ.
ಈ ಸೊತ್ತಿಗೆನೆ ಖಾತೆ ಅಲ್ಲ, ಈ ಸೊತ್ತಿಗೆನೆ ಅವ್ರಿಗೂ ಕೊಟ್ಟಿದ್ದು.
ಈ ಸೊತ್ತಿಗೆ
ಹ್ಞೂ
ಅವರೇ 2-2 ಸಾವಿರ ಕೊಡಿ, ನಾನು ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ
ಎಲ್ಲರೂ ನಮ್ಮದು 10, 15 ಒಂದೇ ದಿವಸ ಮಾಡ್ಕೊಂಬಂದು ಕೊಟ್ಬಿಟ್ಟು ಇಸ್ಕೊಂಡು ಹೋದ್ರು.
ಹ್ಞೂ ಹ್ಞೂ. ಅಷ್ಟು ಹೇಳಿದ್ದೀನಿ ನೋಡಿ ಸರ್, ನಿಮ್ದು ಎಷ್ಟು ಅಂತ ಹೇಳಿ.
ಇರಿ,
ಇಷ್ಟ
ನಿಮ್ದು ಎಷ್ಟು ಅಂತ ಹೇಳಿ.
1.5 ಕ್ವಿಂಟಲ್
ಕೇಳಕ್ಕೇನು
ನಿಮ್ದು ಏನು ಹೇಳಿ ಸರ್.
ಕೇಳಕ್ಕೇನು ಕೇಳ್ಬೋದು
ನೋಡ, 3-3 ಸಾವಿರ ಕೊಡ್ತೀನಿ ನಾನು, ಒಂದಕ್ಕೆ 3-3 ಸಾವಿರ ಕೊಡ್ತೀನಿ ನಾನು.
ಸರ್ ಹೇಳ್ತೀನಿ. 3,000 ಈ ಸ್ವತ್ತಾದರೆ ಪ್ಲಸ್ ಖಾತೆ
ಎಲ್ಲ ಸೇರಿ ಆಗುತ್ತೆ ನೋಡಿ.
ಮೇಡಮ್ನವರೇ, ಇದು ನಿಮ್ಮ ಕೆಲಸ, ನಾವು ಖುಷಿ ಕೊಡೋದಲ್ವಾ?
ಅಲ್ಲಲ್ಲ, ಖುಷಿ ಎಲ್ಲ ಮಾಡಿಕೊಡೋಣ ಖುಷಿಗೆ.
ಅಲ್ವಾ ನಿಮ್ಮ ಕೆಲಸ ಇದು. ಹ್ಞೂ, ನಾವು ಖುಷಿ ಕೊಡೋದು ಅದನ್ನು. ನೀವು ಅದನ್ನು ಇತಿಮಿತಿ ಇಲ್ದಂಗೆ ಕೇಳಿಬಿಟ್ರೆ
ನೋಡಿ ಸರ್, ನಾನೇನು
ಅದೇ 3-3 ಸಾವಿರದಲ್ಲಿ ಕೊಡ್ತೀನಿ ನೋಡಿ.
ಅದೇ ನಾವು ಕೊಡ್ತೀವಿ ಖುಷಿಗೆ, ಅದು ಮಾಡೋದು ಬೇರೆ ಬೇರೆ, ನಾವು ಖುಷಿ ಕೊಡ್ಬೇಕು ಅದನ್ನು.
ಅದನ್ನೇ ನಾವು
ಇತಿಮಿತಿ ಇಲ್ದಂಗೆ ಕೇಳಿಬಿಟ್ರೆ ಹೆಂಗೆ?
3-3 ಸಾವಿರದಲ್ಲಿ ಕೊಡ್ತೀನಿ.
ನೋಡಿ ಸರ್.
ಎಲ್ಲ ಹಾಕೊಂಡು 48,000 ಒಂದು ರೆಡಿ ಮಾಡಿ ನೀವು ಕೈಗೆ ಕೊಟ್ಟ ತಕ್ಷಣ ಫುಲ್ ಅಮೌಂಟ್ ಕೊಡೋ ಜವಾಬ್ದಾರಿ ನಂದು.
ನಾನೇನು ಮಲ್ಕೊಂಡಿದ್ದಿಲ್ಲ, ನೋಡಿ.
ಅದ್ರಲ್ಲಿ ಒಂದು ಪೈಸೆ ಚೌಕಾಸಿ ಮಾಡಲ್ಲ.
NOCಗೂ ಎಲೆಕ್ಟ್ರಿಕ್ಕು ಮಾಡಿಸಲ್ಲ ಮೇಡಮ್ ಅವರೇ.
ಹ್ಞೂ
ಅವ್ರು ಸಿಕ್ಕಾಪಟ್ಟೆ ಲಕ್ಷಗಟ್ಟಲೆ ಕೇಳ್ತಾರೆ. ಅದೊಂದು ಅನ್ಸರ್ಸ್ ಮಾಡಿಕೊಡಿ. KEB ಅವರು ಎಷ್ಟು 4 ಲಕ್ಷ 5 ಲಕ್ಷ ಕಟ್ಟಬೇಕು ಗೌರ್ಮೆಂಟ್ಗೆ ಅಂತಾರೆ. ಅದೊಂದು ಆಗಲ್ಲ.
ಇವರು ಟ್ರಾನ್ಸ್ಫಾರ್ಮರ್ ಹಾಕಬೇಕು ಅಂತಾರೆ. KEB ಇಂಜಿನಿಯರ್ ಇವನ್ನ ಕಂಟ್ರಾಕ್ಟರ್ ಕರ್ಕೊಂಬಂದರೆ ಟ್ರಾನ್ಸ್ಫಾರ್ಮರ್ ಯಾತಕ್ರಿ ಇದಕ್ಕೆ, ಇಲ್ಲೇ ಊರೊಳಗೆ ಪಕ್ಕ ಬೇಕಾದಷ್ಟು ಟ್ರಾನ್ಸ್ಫಾರ್ಮರ್ ಇದೆ, ಬೇಕಿಲ್ಲ ಅಂತಾರೆ.
ಸುಮ್ಮನೆ
ಹ್ಞೂ
KEB ಅವರು ಟ್ರಾನ್ಸ್ಫಾರ್ಮರ್ ಹಾಕ್ಬೇಕು ಅಂದ್ರೆ ಆಗಲ್ಲ ಅಂತಾರೆ.
ಹ್ಞೂ.
ಅದೊಂದು ಅನ್ಸರ್ಸ್ ಮಾಡಿಕೊಡಿ. ನೀರಿಂದೆಲ್ಲ ಮಾಡ್ಸೋಣ ಬೇಕಾದ್ರೆ ಪೈಪೆಲ್ಲ. KEB ಒಂದು ಅನ್ಸರ್ಸಿ.
ನೀರಿನ ಪೈಪ್ನು ಹಾಕ್ಸ್ಕೊಡೋಣ ಅಂತೀನಿ.